Shri Kshetra Balipathota Shri Daivaraja Babbuswami Shri ಕಲ್ಪ ವೇದಿಕೆಯ ವತಿಯಿಂದ ಹದಿನೈದನೇ ವರ್ಷದ ಪುಸ್ತಕ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಅಭಿನಂದನಾ ಕಾರ್ಯಕ್ರಮವು ಶ್ರೀ ಕ್ಷೇತ್ರ ದೈವರಾಜ ಬಬ್ಬುಸ್ವಾಮಿ ಬಲಿಪತೋಟದ ಆವರಣದಲ್ಲಿ ಜರುಗಿತು. ನಗರದ ಬಿಜಿ ಭಾರತಿನಗರದಲ್ಲಿರುವ ಶ್ರೀ ಕ್ಷೇತ್ರ ಬಲಿಪತೋಟ ಶ್ರೀ ದೈವರಾಜ ಬಬ್ಬುಸ್ವಾಮಿ ಸನ್ನಿಧಾನದಲ್ಲಿ ವರ್ಷಂಪ್ರತಿ ನಡೆಯುವ ಕಂಬಿರ್ಲು ದೈವದ ದರ್ಶನ ಸೇವೆ ಹಾಗೂ ದೈವರಾಜ ಬಬ್ಬುಸ್ವಾಮಿಗೆ ವಿಶೇಷ ಪೂಜೆ ಈ ಸಂದರ್ಭದಲ್ಲಿ ಜರುಗಿತು. ಸಮಾಜಕ್ಕೆ ಏನಾದರೂ ಕೊಡುಗೆಗಳನ್ನು ನೀಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಅನಾರೋಗ್ಯ ಪೀಡಿತರಿಗೆ ನೆರವಾಗುವ ದೃಷ್ಟಿಯಲ್ಲಿ ಸರಿಸುಮಾರು ಹದಿನೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂತಹ ಶ್ರೀ ಕ್ಷೇತ್ರ ಬಲಿಪತೋಟ ಶ್ರೀ ದೈವರಾಜ ಬಬ್ಬುಸ್ವಾಮಿ ಶ್ರೀ ಕಲ್ಪವೇದಿಕೆಯ ವತಿಯಿಂದ ಹದಿನೈದನೇ ವರ್ಷದ ಪುಸ್ತಕ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಅಭಿನಂದನಾ ಕಾರ್ಯಕ್ರಮದ ಅಂಗವಾಗಿ ಮಹಿಳೆಯರು ಹಾಗೂ ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಮಿಸ್ಟರ್ ಇಂಡಿಯಾ ದೇಹದಾಢ್ಯ ಪಟು ಜಗದೀಶ್ ಪೂಜಾರಿ, ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಜಿಮ್ ಟ್ರೈನರ್ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದ ಶಿವಾನಿ ಮುಲ್ಲಕಾಡು ಹಾಗೂ ಪ್ರದೀಪ್ ಕಾವೂರು ಪದವು ಅವರನ್ನ ಸನ್ಮಾನಿಸಲಾಯಿತು.
ನಾವು ಶ್ರೀ ಕ್ಷೇತ್ರದಿಂದ ದಯಮಾಡ್ತಾ ಇದ್ದೇವೆ. ವಿದ್ಯಾಬುದ್ಧಿಯನ್ನ ದೈವ ದೇವರು, ಹಾಗೆಯೇ ಒಡೆಯ ಮಂಜುನಾಥ ದೇವರು, ಹಾಗೆಯೇ ಇಲ್ಲಿರುವಂತಹ ಮಹಾಗಣಪತಿ ದೇವರು, ಉಲ್ಲಾಸಿಯ ಹರಿ ಓಂ.
ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರವರು, ದೈವರಾಜ ಬಬ್ಬುಸ್ವಾಮಿ ಕ್ಷೇತ್ರವು ಹದಿನೈದು ವರ್ಷಗಳಿಂದಲೂ ಸತತವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಸಮಾಜದಲ್ಲಿ ಅಶಕ್ತರನ್ನ ಗುರುತಿಸಿ ಅವರಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ದೈವರಾಜ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ಸೋನದ ಈ ಒಂದು ವಿಶೇಷವಾದಂತಹ ಈ ಒಂದು ದಿನದಲ್ಲಿ ಆ ದೇವಸ್ಥಾನದ ಪೂಜೆ ಮಾಡುವುದರ ಮುಖಾಂತರ ಸಮಾಜದಲ್ಲಿ ಬಹಳಷ್ಟು ಕಷ್ಟದಲ್ಲಿದ್ದಂತಹ ಆ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಉಚಿತವಾದಂತಹ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಕೂಡ ಇವತ್ತು ಈ ಒಂದು ದೇವಸ್ಥಾನದ ಈ ಆಡಳಿತ ಮಂಡಳಿಯ ವತಿಯಿಂದ ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ. ದೇವರಾಜ ಬಬ್ಬು ಸ್ವಾಮಿ ದೇವಸ್ಥಾನ ಇದೊಂದು ಬಹಳ ಪುರಾತನ ಇತಿಹಾಸ ಇರತಕ್ಕಂತಹ ಒಂದು ದೇವಸ್ಥಾನ. ಇದು ನಮ್ಮ ಬಹಳಷ್ಟು ಹಿಂದಿನಿಂದ ಇಲ್ಲಿ ದೈವಾರಾಧನೆಯ ಜೊತೆ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಸಾಂಸ್ಕೃತಿಕ ಸಾಮಾಜಿಕ ಚಟುವಟಿಕೆಯನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಈ ದೇವಸ್ಥಾನ. ಇಲ್ಲಿ ನಿತ್ಯ ನಿರಂತರವಾಗಿ ಭಜನೆಯ ಮುಖಾಂತರ ಹಿಂದೂಗಳ ಸನಾತನವಾಗಿರತಕ್ಕಂತಹ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಂತಹ ಕೆಲಸ ಈ ಒಂದು ದೇವಸ್ಥಾನದ ಮುಖಾಂತರ ಆಗಿದೆ ಎಂಬುದಾಗಿ ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
Shri Kshetra Balipathota ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಲೋಕನಾಥ್ ಶೆಟ್ಟಿಯವರು ಮಾತನಾಡಿ, ಮಳೆಗಾಲ ಮುಗಿದು ಸೋಣ ಪ್ರಾರಂಭವಾದಾಗ ಕಂಬಿರ್ಲು ದೈವದ ಪ್ರತಿಷ್ಠಾಪನೆ ಆದ ನಂತರದ ಮೊದಲ ದರ್ಶನ ಸೇವೆ ಮತ್ತು ಹೂವಿನ ಪೂಜೆಯ ಮೂಲಕ ಎಲ್ಲ ಭಕ್ತರಿಗೂ ಒಳಿತು ಉಂಟು ಮಾಡುವ ನಿಟ್ಟಿನಲ್ಲಿ ಈ ಪೂಜೆಯನ್ನ ಆಯೋಜಿಸಲಾಗಿದೆ. ಅಲ್ಲದೆ ಕ್ಷೇತ್ರದ ವತಿಯಿಂದ ವಿದ್ಯಾರ್ಥಿಗಳಿಗೆ ಮತ್ತು ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಇಲ್ಲಿ ಸನ್ಮಾನ ಮಾಡಲಾಗುವುದು ಎಂದರು.
ನೀತೊಂಜಿ ಶುಭ ಕಾರ್ಯ ಸುರುತ ಮರೆಯಲಬಹುದು ಸೋಣ ಸಂಘ ಸೋಣ ಬರ್ಪಿನ ಅಂಚಿನ ಸಮಯಡು ನೀ ಕಂಬೆರ್ಲು ಬಂಡದ ನಾಗದೇವ ಸಮಾನ ಕಂಬೆರ ದೇವರ ನಂಜಿ ಅವಳ ಪುನರ್ ಪ್ರತಿಷ್ಠೆ ಆದ ಒಂಜಿ ಐತ ಇನ್ನಿತ ಸುರುತ ದರ್ಶನ ಸೇವೆ ಪೂತ ಪೂಜೆಯನ್ನು ನಡತೊಂದು ಮಾತ ಭಕ್ತಿಯ ಸೇವೆ ಪೂತ ಪೂಜೆ ಮಾಡ್ತದೆ. ಐತೊಟ್ಟಿಗೆ ಸಾಮಾಜಿಕ ಸೇವೆಯನ್ನು ವಿದ್ಯಾ ವಿದ್ಯಾ ಸರಸ್ವತಿ ಒಂಜಿ ಆರಾಧನೆ ಮಲ್ಪಲೆಕ್ಕ ಒಂಜಿ ಜೋಕ್ಲೆ ಮಾತ ಒಂಜಿ ಬುಕ್ಸನ್ನು ಕೊಡ್ದು ಅಂಚನೆ ಪ್ರತಿಭಾ ಕೆಲವು ಅಕ್ಲೆ ಪ್ರತಿಭಾ ಅಕ್ಲೆ ಪುರಸ್ಕಾರಲ ಪೂರ ಮಲ್ತದೆ ನಡೆದನೆ. ಆ ಪುಸ್ತಕದಕ್ಕೆ ಈನ ಸಹ್ಯಾದ್ರಿದ ಒಂಜಿ ಮಾತ ಪ್ರಜೆಕ ವರ್ಗಗಳಿಗೆ ಮಸ್ತ್ ಇತ್ತು ಕೆಲ ವರ್ಷ ಸಹಕಾರ ಕೊರೊಂದಿಲ್ಲೇರು ಅಕ್ಲ ದೀಪ ದೈವ ದೇವರು ನಲ್ಲಾತ ಸಹಕಾರ ಕೊರ್ಪಿನಂಚ ಆಡು ಮಾತ ದೈವ ದೇವರಿಗೆ ನಾಂಗೆ ಮಾತಿಲ್ಲ ಅಂಚಿನ ಈ ದೈವದ ಧಾರ್ಮಿಕ ಕಾರ್ಯಕ್ರಮದೊಟ್ಟಿಗೆ ಈ ಸಾಮಾಜಿಕ ಸೇವೆ ನಿರಂತರ ನಡತದೆ. ಆ ಬಬ್ಬುನ ಕಾರ್ಣಿಕ ಮಾತೆಗಳೊಂಜಿ ಉಪ್ಪಾಡು ಪಂಡದ ಇವರು ಪ್ರಾರ್ಥನೆ ಮಾಡ್ತಂದು ನಾನು ಅಡ್ಡ ಪ್ರಾರ್ಥನೆ.
ಸಹ್ಯಾದ್ರಿ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಶ್ರೀನಿವಾಸ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಶ್ರೀ ದೈವರಾಜ ಬಬ್ಬುಸ್ವಾಮಿ ದೇವಸ್ಥಾನ ಇಲ್ಲಿ ಧಾರ್ಮಿಕ ಕಾರ್ಯದ ಜೊತೆಗೆ ಸಾಮಾಜಿಕವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಎಲ್ಲ ಬಲಿಪತೋಟದ ಸದಸ್ಯರು ಸೇರಿ ಮಾಡೋದ್ರಿಂದ ಒಂದು ಉತ್ತಮವಾದಂಥ ಸಾಮಾಜಿಕ ಕೆಲಸ ಅಂತ ಹೇಳ್ಬೋದು. ಅದೇ ರೀತಿ ಈ ಒಂದು ಕೆಲಸಕ್ಕೆ ಸಹಕಾರ ಮಾಡಿದಂತಹ ಎಲ್ಲರಿಗೂ ದೈವರಾಜ ಬಬ್ಬುಸ್ವಾಮಿ ಬಲಿಪತೋಟ ದೇವಸ್ಥಾನದ ಸಮಿತಿ ವತಿಯಿಂದ ಧನ್ಯವಾದಗಳು.
Shri Kshetra Balipathota ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುರೇಶ್ ಅವರು ಮಾತನಾಡಿ, ಸುಮಾರು ಹದಿನೈದು ವರ್ಷಗಳಿಂದ ಈ ಸಾನ್ನಿಧ್ಯದಲ್ಲಿ ದೈವಿಕ ಕಾರ್ಯಕ್ರಮದೊಂದಿಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳುತ್ತಿದ್ದೇವೆ. ವಿದ್ಯಾ ಸರಸ್ವತಿಯನ್ನ ಸ್ಮರಿಸಿಕೊಂಡು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಆಚರಿಸುತ್ತಾ ಬಂದಿದ್ದೇವೆ. ಇಲ್ಲಿನ ಗುರಿಕಾರ ಮತ್ತು ಹತ್ತು ಸಮಸ್ತರ ಸಹಕಾರದಿಂದ ಈ ಕೆಲಸ ಸಾಧ್ಯವಾಯಿತು ಎಂದರು.
Shri Kshetra Balipathota Daivaraja Babbuswami ದೇವಸ್ಥಾನ ಬಿಜಯದ ಮನ್ನಡು ಭಾರಿ ಕಾರ್ಣಿಕದ ದೈವ ಅದು ಪುರಾತನ ಕಾಲದಂಚಲ ಶ್ರೀ ಕ್ಷೇತ್ರ ಇತ್ತನು. ಎಂಕಲ್ನ ಹಿರಿಯಕ್ಕಲ್ನ ಧರ್ಮ ಅಂಚನೆ ತಾರಿಪಾಡಿ ಗೊತ್ತು, ಅಂಚನೆ ನಟ್ಟಿಲ ಸಂಸಾರ, ಅಂಚನೆ ಬಲಿಪತೋಟದ ಚಾಕಿರಿ ವರ್ಗ ಗುರ್ಕಾರ್ಲು ಸರ್ವೇರ್ಲ ಸೇರೊಂದು ಹಿರಿಯಕಲ್ನ ಕಾಲದ ಆರಾಧನೆ ಮಲ್ತೊಂದು ಬೈದೇರು. ಇನಿ ವರ್ಷಂ ಪ್ರತಿಲ ಈ ಸಾನ್ನಿಧ್ಯಡು ಬಲಿಪತೋಟದ ಮನ್ನಡು ಎರಡು ಸಾವಿರದ ಹನ್ನೊಂದು ಜೀರ್ಣೋದ್ಧಾರ ಆದ ನಿರಂತರವಾದ ದೈವಿಕ ಕಾರ್ಯದೊಟ್ಟಿಗೆ ಸಾಮಾಜಿಕ ಚಿಂತನೆ ಕೊರಡು ಮನ್ಪನೊಂಜಿ ಚಿಂತನೆಗೆ ಪಿದಾಡ್ದು ಪ್ರತಿ ವರ್ಷ ಹದಿನೈದು ವರ್ಷದಂಚಲ ಶ್ರೀ ಕ್ಷೇತ್ರಡು ವಿದ್ಯಾ ಸರಸ್ವತಿಯ ನೆನವರಿಕೆ ಮಲ್ಪೊಡು, ಶ್ರೀ ಕ್ಷೇತ್ರಡು ಅಲ್ಪ ರೀತಿದ ಒಂಜಿ ಸಹಾಯ ಮಲ್ಪೊಡು ಪನ್ಪಿನ ಚಿಂತನೆ ಪಿದಾಡ್ದು ಗುರ್ಕಾರ್ಲು ಅಂಚನೆ ಜವಣೇರು ಅಂಚನೆ ಗ್ರಾಮಸ್ಥರು ಪೂರೆರ್ಲ ಅಂಚನೆ ಕೊಡುಗೈದಾನಿಲು ಮಸ್ತುಲ್ಲೇರು ಅಕಲ್ನ ಸಹಕಾರಡು ಶ್ರೀ ಕ್ಷೇತ್ರಡು ನಿರಂತರವಾದ ಹದಿನೈದನೇ ವರ್ಷದ ಪುಸ್ತಕ ವಿತರಣೆ ಕಾರ್ಯಕ್ರಮ, ಅಂಚನೆ ಮೂಲು ಗಣೇಶನ ಚಿತ್ರ ಬುಡ್ಪಾವನ ಅಂಚಿನ ಒಂಜಿ ನನೊಂಜಿ ಕಾರ್ಯಕ್ರಮ ಮಲ್ಲ ಕಾರ್ಯಕ್ರಮ ರಾಜ್ಯ ಮಟ್ಟಡು ನಡತೊಂದುಂಡು, ಇಂಚಿನ ಕಾರ್ಯಕ್ರಮ ನಡತೊಂದುಂಡು. ಅಂಚನೆ ಕೊರೋನಾ ಸಂದರ್ಭಡ್ ಶ್ರೀ ಕ್ಷೇತ್ರದ ಚಾಕಿರಿ ವರ್ಗ ಅಂಚನೆ ಹಲವಾರು ಬಡ ಸ್ಥಿತಿ ಇತ್ತಿನಕ್ಲೆಗ್ ಮುಲ್ತು ಒಂಜಿ ಕಿಟ್ಟು ಕೊರ್ಪುನ ಅಂಚನೆ ಚಾಕಿರಿ ವರ್ಗದ ನರ್ತಕರೆಗಾವಡು ಚಾಕಿರಿ ವರ್ಗದ ಅಕ್ಲೆಗಾವಡು ಒಂಜಿ ರಡ್ಡು ಸಾವಿರ ರೂಪಾಯಿದ ಪಣವದ ಆ ಸಂದರ್ಭಡ್ ಲೋಕನಾಥ್ ಶೆಟ್ಟಿ ಅಧ್ಯಕ್ಷರು ಅಂಚನೆ ಗುರುಕಾಲ್ನ ಅಧ್ಯಕ್ಷತೆ ಮೂಲ ಶ್ರೀ ಕ್ಷೇತ್ರ ಎಂಕುಲು ಈ ಸಾನ್ನಿಧ್ಯಡು ಈ ದೈವೋಲಿ ಎಂಕಲ್ಡ ಕೊರ್ಪ ಅಂದೊಲ್ಲೇರು.
Shri Kshetra Balipathota ದೈವರಾಜ ಬಾಬುಸ್ವಾಮಿ ಶ್ರೀ ಕಲ್ಪ ವೇದಿಕೆಯ ಅಧ್ಯಕ್ಷರಾದ ರವಿಚಂದ್ರ ಅವರು ಮಾತನಾಡಿ, ಯಶಸ್ವಿಯಾಗಿ ಹದಿನೈದು ವರ್ಷಗಳಿಂದ ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಗ್ರಾಮದ ಮಹಿಳೆಯರು ಮತ್ತು ಯುವಕರ ಸಹಕಾರದಿಂದ, ದಾನಿಗಳ ನೆರವಿನಿಂದಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಲು ಸಾಧ್ಯವಾಯಿತು. ಇನ್ನಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಉದ್ದೇಶವನ್ನ ಹೊಂದಿದ್ದೇವೆ ಎಂದು ಹೇಳಿದರು.
ಶ್ರೀ ಕ್ಷೇತ್ರ ಬಲಿಪತೋಟದ ಶ್ರೀ ದೇವರಾಜ ಬಬ್ಬುಸ್ವಾಮಿ ಶ್ರೀ ಕಲ್ಪವೇದಿಕೆ ಮುಖೇನ ಇನಿ ಆಪಿನಂಚಿನ ಪದಿನೈದನೇ ವರ್ಷದ ಪುಸ್ತಕ ವಿತರಣಾ ಕಾರ್ಯಕ್ರಮ. ಇನ್ನಿತ ಈ ಕಾರ್ಯಕ್ರಮಕ್ಕೂ ಮಸ್ತ್ ಜನ ಎಂಗ್ಲೆ ಸಹಕಾರ ಕೊಡ್ತೇವೆ. ಸುರುಕಾದ ಈ ಎಂಗಲ ಗ್ರಾಮದ ಯುವಕರ ಗ್ರಾಮದ ಮಹಿಳೆಯರ ಅಂಚೆನೆ ಸ್ಥಳೀಯ ಕೋಆಪರೇಟರ್ ಅಂಚೆನೆ ಎಂಕಲ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿದ ಸಿಬ್ಬಂದಿ ವರ್ಗ ಅಕ್ಲೆ ಎನ್ನ ತುಂಬು ಹೃದಯ ಧನ್ಯವಾದ. ನನಾತ್ ಈ ಮನ್ನಡಿ ಎಂಕಲ ಶ್ರೀ ಕ್ಷೇತ್ರಡು ನನಾತ್ ದುಂಬುಗು ಮಸ್ತ್ ಕಾರ್ಯಕ್ರಮ ನಿಂಕುಲು ಯೋಚನೆ ಮಲ್ತೊಂದುಲ್ಲ. ಅವು ಎಡ್ಡೆ ರೀತಿಡ್ ನಡಪೋಡು ಬಂದು ಈ ಶ್ರೀ ಕ್ಷೇತ್ರದ ದೇವರಾಜ ಬಬ್ಬು ಸ್ವಾಮಿನ ಅನುಗ್ರಹ ಬೋಡು. ನನಗೂ ದುಂಬಾಗ ಎಂಕುಲು ಏಪ್ರಿಲ್ ಮಾರ್ಚದ ತಿಂಗಳು ಒಂಜಿ ಪುಸ್ತಕ ವಿತರಣಾ ಕಾರ್ಯಕ್ರಮ ಮಲ್ಪೋಡು ಒಂದು ಅಟ್ಟನೆ ಮಲ್ತದ. ಅಂಚನೆ ಐಕ್ಲ ಪೂರನ ಸಹಕಾರದೊಟ್ಟಿಗೆ ಎಂಕುಲು ಮೂಲು ಆರೋಗ್ಯ ಸಮಸ್ಯೆ ಇತ್ತಿನ ಆರೋಗ್ಯದ ಪಣವು ವ್ಯವಸ್ಥೆಯನ್ನು ಕಲೆಕ್ಟ್ ಮಲ್ತು ಕೊರೊಂದುಲ್ಲ. ಅಂಚನೆ ಈ ವರ್ಷ ವರ್ಷ ಪ್ರತಿ ಪ್ರತಿ ಗಣೇಶನ ಚಿತ್ರ ಬಿಡಿಸುವ ಸ್ಪರ್ಧೆ ಎಲ್ಲ ಮಲ್ತೊಂದುಲ್ಲ.
ಈ ಸಂದರ್ಭದಲ್ಲಿ ಸರಿತಾ ಲೋಕನಾಥ್ ಶೆಟ್ಟಿ ತಾಳಿಪಾಡಿ ಗುತ್ತುಮನೆ, ಜಾನಕಿ ಡಿ ಶೆಟ್ಟಿ ತಾಳಿಪಾಡಿ ಗುತ್ತು, ದಿವಾಕರ್ ಭಂಡಾರಮನೆ, ಕ್ಷೇತ್ರದ ಗುರಿಕಾರರಾದ ಉಮಾನಾಥ್ ಬಲಿಪತೋಟ, ಒತ್ತು ಗುರಿಕಾರರಾದ ಕೇಶವ ಕೋಡಿಕಲ್, ಪ್ರಧಾನ ಅರ್ಚಕರಾದ ಸುರೇಶ್ ಬಿ, ಬಲಿಪತೋಟ ಶ್ರೀ ಕಲ್ಪವೇದಿಕೆಯ ಅಧ್ಯಕ್ಷರಾದ ರವಿಚಂದ್ರ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸ್ವಾಮಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ವಸಂತಿ ದೇವೇಂದ್ರ ಧನ್ಯವಾದ ಸಮರ್ಪಿಸಿದರು. Manjunath Prasad, V four news, Mangaluru.